ನೀನು ಮರೆತಿದ್ದೀಯ. ಜಾಂಬವ, ವ್ಯಥ ಬಿಡಬೇಡವಯ್ಯ. ಅಪರಾಧಿ ಭಾವವೇ ನಿನಗೆ ಬೇಡ. ಅಲ್ಲ, ಮಗುವೊಂದು ಆಟವಾಡುತ್ತಾ ಆಟವಾಡುತ್ತಾ ತನ್ನ ತಾಯಿಯೊಂದಿಗೆ ಹೊಡೆದು ಬಡಿದು.
ಓ ನನ್ನ ರಾಮ, ಶ್ರೀರಾಮ ಜಯರಾಮ ಸೀತಾರಾಮ ಶಾಂತಾರಾಮ ದಶರಥ ನಂದನ ರಾಮ ಜಾನಕಿ ಜೀವನ ರಾಮ ಪತಿತ ಪಾವನ ರಾಮ ಅಹಲ್ಯೋದ್ಧಾರಕ ರಾಮ ಪಟ್ಟಾಭಿರಾಮ ರಾಮಾಯ ರಾಮ ಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರ, ನಿನ್ನ ಚರಣ ಪಾದಕ್ಕೆ ನಾನು ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ ಇದ್ದೇನೆ. ಶ್ರೀರಾಮ, ಈ ಶರಣನನ್ನು ಮನ್ನಿಸು, ಮನ್ನಿಸು.
ಜಾಂಬವ, ಎದ್ದೇಳಯ್ಯ, ಎದ್ದೇಳು. ಇದೋ ನಿನ್ನನ್ನು ಬಲವಾಗಿ ಒಮ್ಮೆ ತಬ್ಬಿಕೊಂಡಿದ್ದೇನೆ. ನಿನ್ನ ನೆತ್ತಿಯನ್ನು ಪ್ರೀತಿಯಿಂದಲೇ ಆಘ್ರಾಣಿಸಿದ್ದೇನೆ. ಅದೆಷ್ಟು ಬಗೆಯಾಗಿ ನನ್ನನ್ನು ಸ್ತುತಿಸಿದೆಯಲ್ಲ. ನಿನ್ನ ಈ ಭಕ್ತಿಗೆ, ನಿನ್ನ ಪ್ರೀತಿಗೆ ನಾನು ಮೆಚ್ಚಿದ್ದೇನೆಯ್ಯ. ಅದೆಷ್ಟೋ ವರ್ಷಗಳಿಂದ ನನ್ನ ದರ್ಶನಕ್ಕಾಗಿ ನೀನು ಕಾಯುತ್ತಾ ಇದ್ದವನು. ಆದರೆ ಈಗ ನಾನು ಬಂದ ಆಯ್ತಲ್ಲ, ನಿನಗೂ ದರ್ಶನವನ್ನು ಕೊಟ್ಟೆ. ಆದರೆ ಇನ್ನೂ ನಿನ್ನ ಮುಖದಲ್ಲಿ ಯಾಕಯ್ಯ ಈ ಚಿಂತೆ? ನಿನಗಿರುವ ಕೊರತೆಗಳಾದರೂ ಏನು? ನನ್ನಲ್ಲಿ ಹೇಳಬಾರದೆ?